ನಮಗ್ ತುಂಬಾ ಒಂದು ಪ್ರಶ್ನೆ ಬರೋಂಥದ್ದು, ಉಪಹಾರದ ಜೊತೆ, ಬೆಳಗಿನ ಉಪಹಾರ ಜೊತೆಲಿ ಕಾಫಿ ಕುಡಿಯೋದು ಅಥವಾ ಟೀ ಕುಡಿಯೋದು ಅಥವಾ ಇನ್ನು ಯಾವ್ದಾದ್ರು ಈ ತರ ಪೇಯಗಳನ್ನ ಕುಡಿಯೋದು ಸರಿನಾ ತಪ್ಪು ಅಂತ ಹೇಳೋದು. ಹಲವಾರು ಜನರು ನಾವು ಗಮನಿಸಿದಾಗ ಒಂಥರ ಕಾಫಿ ಅಥವಾ ಟೀ ಕುಡಿಯೋ ಅಭ್ಯಾಸ ಇರೋಂಥದ್ದು. ಈಗ ಉದಾಹರಣೆಗೆ ಕೆಲವೊಂದು ತಿಂಡಿ ಹೆಂಗಿರತ್ತೆ ಅಂತ ಡ್ರೈ ಆಗಿರುತ್ತೆ, ಅವಾಗ ಏನಾಗುತ್ತೆ, ನಂಗೊಂದು ಕಾಫಿ ಬೇಕೇ ಬೇಕು. ಉದಾಹರಣೆಗೆ ಇವಾಗ ಅವಲಕ್ಕಿ ತಿನ್ನೋದು ಅಂತ ಆದಾಗ ಅಥವಾ ಉಪ್ಪಿಟ್ಟು ತಿಂದಾಗ, ಇಲ್ಲ ನಂಗೆ ಜೊತೆಗೆ ಒಂದು ಸ್ಟ್ರಾಂಗ್ ಕಾಫಿ ಬೇಕು ಅಥವಾ ನಂಗೆ ಟೀ ಬೇಕು, ಇಲ್ದಿದ್ರೆ ಗಂಟ್ಲಿಂದ ಇಳಿಯಲ್ಲ, ಹೀಗೆ ಹಲವಾರು ಬೇರೆ ಬೇರೆ ರೀಸನ್ಸ್ಗಳಿರತ್ತೆ. ಅಥವಾ ಇನ್ನು ಕೆಲವರಿಗೆ ತಿಂಡಿ ತಿಂದ ತಕ್ಷಣನೇ ಇಲ್ಲ ನನಗೆ ಸಮಾಧಾನ ಆಗ್ಬೇಕು ಅಂತಂದ್ರೆ ಒಂದ್ ಗ್ಲಾಸ್ ಕಾಫಿ ಕುಡಿಬೇಕು. ಹೀಗೆ ತುಂಬಾ ಈಗ ಪೇಯ ಅಂತ ಬಂದಾಗ ಹೆಚ್ಚಾಗಿ ಅದು ಕಾಫಿ ಟೀಯಲ್ಲಿ ನಿಲ್ಲತ್ತೆ. ಇನ್ನು ಕೆಲವೊಂದು ಪ್ರಾಂತ್ಯಗಳಲ್ಲಿ ಕಷಾಯದ ಬಳಕೆಗಳು ಇರೋಂಥದ್ದು. ಹೀಗೆ ಯಾವ್ದು ಸೂಕ್ತ, ಯಾವ್ದನ್ನ ಸ್ವೀಕರಿಸ್ಬೇಕು, ಇದೊಂದು ಪ್ರಶ್ನೆ ಯಾವಾಗ್ಲೂ ಎಲ್ಲರಲ್ಲಿ ಇರೋಂಥದ್ದು. ಈಗ ಬೆಳಗಿನ ಉಪಹಾರ ಅಂತಂದಾಗ ಒಂದು ಎಸ್ಪೆಷಲಿ ನಮ್ಮ ಈ ದಕ್ಷಿಣ ಭಾರತದಲ್ಲಿ ನಾವು ತುಂಬಾ ಚೆನ್ನಾಗಿರೋ ತಿಂಡಿನ ತಿಂತೀವಿ. ಯಾಕೆಂತಂದ್ರೆ ಜಾಸ್ತಿ ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ಇವುಗಳೆಲ್ಲ ನಾವು ಅಕ್ಕಿ ರೊಟ್ಟಿ ಇರ್ಬೋದು, ಇದೆಲ್ಲ ತುಂಬಾ ದೇಹಕ್ಕೆ ಪೂರಕವಾಗಿರೋಂಥದ್ದು. ಹುಳಿ ಬಂದಿರುವಂತಹ ಪದಾರ್ಥಗಳಿಂದ ಮಾಡೋಂಥ ಇಡ್ಲಿ ದೋಸೆ ಇರ್ಬೋದು, ಪಡ್ಡು ಇರ್ಬೋದು, ಇವುಗಳೆಲ್ಲ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಗುಡ್ ಬ್ಯಾಕ್ಟೀರಿಯಾಗಳನ್ನ ಜಾಸ್ತಿ ಮಾಡೋಂಥದ್ದು. ಇನ್ನು ಜೊತೆಗೆ ಇನ್ನೀಗ ಉಪ್ಪಿಟ್ಟು, ಅವಲಕ್ಕಿ ಅವುಗಳನ್ನೆಲ್ಲ ನಾವು ಕ್ವಾಲಿಟಿ ಜಾಸ್ತಿ ಮಾಡಿದಾಗ, ತರಕಾರಿ ಕಾಳುಗಳನ್ನೆಲ್ಲ ಹಾಕಿ ಪ್ರಿಪೇರ್ ಮಾಡಿದಾಗ ಅದು ನಮ್ಮ ದೇಹಕ್ಕೆ ತುಂಬಾ ಪೂರಕವಾಗಿರೋಂಥದ್ದು. ನಾವು ಇದ್ರ ಜೊತೆಲಿ ಏನ್ ತಿಂತೀವಿ ಅದು ತುಂಬಾ ಇಂಪಾರ್ಟೆಂಟ್, ಅದನ್ನ ಗಮನಿಸ್ಬೇಕು. ನಾವ್ ಏನ್ ಮಾಡ್ತೀವಿ, ಚೆನ್ನಾಗಿರೋ breakfast ಅನ್ನ ಇಟ್ಕೊಂಡಿರ್ತೀವಿ, ಅಕ್ಕಿ ರೊಟ್ಟಿ, ಶೇಂಗಾ ಚಟ್ನಿ ಅಥವಾ ಇಡ್ಲಿ ಸಾಂಬಾರ್, ಅದ್ರ ಜೊತೆಲಿ ಕಾಫಿ ಇಟ್ಕೊಂಡ್ಬಿಡ್ತೀವಿ. ಸೊ ಈ ಕಾಫಿ ಕುಡ್ದಾಗ ಏನಾಗತ್ತೆ ಅಂತಂದ್ರೆ, ಈಗ ಕಾಫಿ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇರೋದಲ್ಲ, ಇಲ್ಲಿ ಕಾಫಿ ಕುಡ್ದಾಗ ಕಾಫಿ ಇದ್ರದ್ದು ನ್ಯೂಟ್ರಿಯೆಂಟ್ಸ್ ಇಲ್ಲಿ ನಾವು ತುಂಬಾ ಚೆನ್ನಾಗಿ ತಗೊಂಡಿರ್ತೀವಿ, ಆ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಪ್ಷನ್ ಅನ್ನ ಕಮ್ಮಿ ಮಾಡುತ್ತೆ. ಇವಾಗ ನಮ್ ದೇಹ ಹೆಂಗೆ ಅಂತಂದ್ರೆ ನ್ಯೂಟ್ರಿಯೆಂಟ್ ಟು ನ್ಯೂಟ್ರಿಯೆಂಟ್ ಇಂಟ್ರಾಕ್ಷನ್ಸ್ ಅಂತ ನಾವು ಹೇಳ್ತೀವಿ. 2-3 ಪದಾರ್ಥಗಳು ಒಟ್ಟಿಗೆ ಸ್ವೀಕರಿಸಿದಾಗ ಎಲ್ಲದ್ರಲ್ಲೂ ಎಲ್ಲ ಒಟ್ಟಿಗೆ ಇದು ಅಬ್ಸಾರ್ಬ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಕ್ಯಾಲ್ಸಿಯಂ ಮತ್ತೆ ಅಯನ್, ಅದ್ ಎರಡಕ್ಕೂ ನಮ್ ದೇಹದ ಒಳಗಡೆ ನಮ್ ರಕ್ತಕ್ಕೆ ಸೇರ್ಬೇಕು ಅಂತಂದ್ರೆ ಎರಡಕ್ಕೂ ಒಂದೇ ಟ್ರಾನ್ಸ್ಪೋರ್ಟರ್. ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೇಕು ಅಂತ ಆದ್ರೆ ಅದನ್ನ ಎರಡನ್ನೂ ಒಳಗಡೆ ಕರ್ಕೊಂಡು ಹೋಗೋ ಟ್ರಕ್ ಏನಿದೆ ಅದು ಒಂದೇನೆ. ಸೊ ಒಂದು ಕ್ಯಾಲ್ಸಿಯಂ ಒಳಗಡೆ ಟ್ರಕ್ ಲೋಡ್ ಮಾಡ್ಕೊಳತ್ತೆ ಅಥವಾ ಅಯನ್ ಅನ್ನ ಲೋಡ್ ಮಾಡ್ಕೊಳತ್ತೆ, ಎರಡನ್ನೂ ಟ್ರಕ್ ಒಟ್ಟಿಗೆ ತಗೊಂಡ್ ಹೋಗಲ್ಲ. ಆ ಟ್ರಕ್ ಏನ್ ಮಾಡುತ್ತೆ, ಒಂದನ್ನ ಮಾತ್ರ ತಗೊಂಡ್ ಹೋಗೋದು. ಸೊ ಈ ತರ ಇಂಟ್ರಾಕ್ಷನ್ಸ್ಗಳು ಇರುತ್ತೆ. ನಾವು ಅದಕ್ಕೆ ಹೇಳ್ತೀವಿ ಚೆನ್ನಾಗಿ ಪೇರ್ ಮಾಡ್ಬೇಕು. ಇವಾಗ ಇದು ಅಯನ್ ತಗೊಳ್ತೀವಿ, ಕಬ್ಬಿಣಾಂಶದ ಪದಾರ್ಥಗಳನ್ನ ಸ್ವೀಕರಿಸಿದಾಗ ಅದರಲ್ಲಿ ವಿಟಮಿನ್ ಸಿನೂ ಇರ್ಬೇಕು ಅಂತ ನಾವು ಹೇಳ್ತೀವಿ. ಆವಾಗ ಈ ಟ್ರಕ್ ಏನಿದೆ, vitamin C is a truck.
ಅದು ನಮ್ಮನ್ನ ಬೇಗ ತುಂಬಾ ಚೆನ್ನಾಗಿ ಫಾಸ್ಟಾಗಿ ನಮ್ಮನ್ನ ರಕ್ತಕ್ಕೆ ಸೇರ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ. ಹೀಗೆ ಎಲ್ಲ ನ್ಯೂಟ್ರಿಯೆಂಟ್ ನ್ಯೂಟ್ರಿಯೆಂಟ್ ಇಂಟ್ರಾಕ್ಷನ್ಸ್ಗಳು ಇರುತ್ತೆ. ಸೊ ಈ ಇಂಟ್ರಾಕ್ಷನ್ಸ್ ಟೈಮಲ್ಲಿ ಏನಾಗುತ್ತೆ, ನೀವು ಕಾಫಿ ಸ್ವೀಕರಿಸಿದಾಗ ಹಲವಾರು ನ್ಯೂಟ್ರಿಯೆಂಟ್ಸ್ಗಳ ಎಬ್ಸಾರ್ಪ್ಷನ್ ಅನ್ನ ಕಮ್ಮಿ ಮಾಡುತ್ತೆ. ಯಾಕೆಂತಂದ್ರೆ ಈ ಕಾಫಿ ಮತ್ತೆ ಟೀಗಳಲ್ಲೆಲ್ಲ ಒಂದು ಪದಾರ್ಥಗಳು ಆಂಟಿ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ ನಾವು. ಅಂದ್ರೆ ಅವುಗಳು ನಮ್ಮ ದೇಹಕ್ಕೆ ಬೇಡ, ಅದು ನಮ್ಮ ದೇಹಕ್ಕೆ ಪೂರಕವಾಗಿರೋಂಥದ್ದಲ್ಲ, ಅದೇನೋ ಹಾಳು ಮಾಡಲ್ಲ ನಮ್ಮ ದೇಹನ. ಆದ್ರೆ ಆ ಪದಾರ್ಥ ಬಂದಾಗ ಏನ್ ಮಾಡುತ್ತೆ, ಎಲ್ಲನೂ ಬ್ಲಾಕ್ ಮಾಡುತ್ತೆ. ಇಲ್ಲಿ ನೀವು ತಿಂಡಿ ತಿಂದು ಅದರಿಂದ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಹೊರಗಡೆ ಬಂದಿರೋದು, ಈ ಕಡೆ ಈ ಕಾಫಿಯಿಂದ ಬರಂತಹ ಆಂಟಿ ನ್ಯೂಟ್ರಿಯೆಂಟ್ಸ್ಗಳು ಏನಿದೆ, ಫೈಟಿಕ್ ಆಸಿಡ್ಸ್ಗಳು, ಈ ತರ ಬೇರೆ ಬೇರೆ ಆಂಟಿ ನ್ಯೂಟ್ರಿಯೆಂಟ್ಸ್ಗಳಿರುತ್ತೆ, ಟ್ಯಾನಿನ್ಸ್ ಅಂತೆಲ್ಲ. ಸೊ ಅವುಗಳು ಏನ್ ಮಾಡುತ್ತೆ, ಇದು ಒಳಗಡೆ ಹೋಗ್ದಿದ್ದಂಗೆ ಈ ಕಡೆ ರಕ್ತ ಇರೋಂಥದ್ದು, ಇಲ್ಲಿ ನಿಮ್ಮ ನ್ಯೂಟ್ರಿಯೆಂಟ್ಸ್ಗಳು ಇರೋಂಥದ್ದು, ಇಲ್ಲಿಂದ ಪಾಸ್ ಆಗಕ್ ಬಿಡಲ್ಲ, ಒಂಥರ ತಡೆಗೋಡೆ ತರ ನಿಂತ್ಕೊಂಡ್ಬಿಡತ್ತೆ. ಅವಾಗ ಏನಾಯ್ತು, ನೀವು ಎಷ್ಟೇ ಚೆನ್ನಾಗಿರಂತಹ ನ್ಯೂಟ್ರಿಷಿಯಸ್ breakfast ತಗೊಂಡ್ರು ಅದು ನಿಮ್ ದೇಹಕ್ಕೆ ಸಿಗಲ್ಲ. ಸಿಕ್ಕಿದ್ರು ಕೆಲವೊಂದ್ಸಲ ಏನಾಗುತ್ತೆ, ಈ ತರ ಸಂಧಿ ಸಂಧಿಲಿ ಹೋಗತ್ತೆ, ಬಟ್ ಜಾಸ್ತಿ ಹೋಗಲ್ಲ. ಸೊ ನಿಮ್ಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಬೇಕು ಅಂತ ಆದಾಗ ಈ ತರ ಕಾಫಿ ಟೀನ ನೀವು ನಿಮ್ ತಿಂಡಿಗಳ ಜೊತೆಲಿ ತಿನ್ನೋದನ್ನ ಕಮ್ಮಿ ಮಾಡ್ಕೋಬೇಕು. ಸೊ ಅದನ್ನ ಅವಾಯ್ಡ್ ಮಾಡಿದ್ರೆ ನಿಮ್ಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗತ್ತೆ. ಹಾಗಾದ್ರೆ ಇದ್ರ ಜೊತೆಲಿ ಏನ್ ಸ್ವೀಕರಿಸ್ಬೇಕು? ತುಂಬಾ ಜನ ಹೇಳ್ತಾರೆ, ಇಲ್ಲ ನಂಗೆ ಕಾಫಿ ಟೀ ಇಲ್ಲದೆ ಇರಕ್ಕಾಗಲ್ಲ, ನಂಗೆ ಏನಾದ್ರೂ ಬೇಕು ಜೊತೆಗೆ ಕುಡಿಯಕ್ಕೆ ಅಂತ. ಒಂದು ಬೆಸ್ಟ್ ಯಾವಾಗ್ಲೂ ನಾವು ಹೇಳೋದು ನೀರ್ ಕುಡಿಯಂಥದ್ದು. ಇನ್ ಬಿಟ್ವೀನ್ ಹಂಗೆ ಹೇಳ್ಬಿಟ್ಟು ತುಂಬಾ ಜಾಸ್ತಿಯಾಗಿನೂ ನೀರ್ ಕುಡಿಯೋದಲ್ಲ, ಜಸ್ಟ್ ಸಿಪ್ ಬೈ ಸಿಪ್ ಎಷ್ಟು ಬೇಕು ಅಷ್ಟನ್ನ ಮಾತ್ರ ಸ್ವೀಕರಿಸೋದಂಥದ್ದು. ನೆಕ್ಸ್ಟ್ ಕಷಾಯ, ಕೆಲವೊಂದು ಪ್ರಾಂತ್ಯದಲ್ಲಿ ಕಷಾಯ ಬಳಸಂಥದ್ದು ಅಭ್ಯಾಸ ಇದೆ, ಆ ಹಾಲು ಹಾಕಿರೋಂಥದ್ದು. ಸೊ ಅಥವಾ ಕೆಲವೊಂದ್ ಕಡೆ ಹಾಲು ಹಾಕದೇನು ಬರೀ ಜೀರಿಗೆ ನೀರು, ಅಥವಾ ಬೇರೆ ಬೇರೆ ಇದು ನಮ್ ಅಡುಗೆ ಮನೇಲಿ ಸಿಗಂತಹ ಇದು ಸೌಂಫ್ ಇರ್ಬೋದು, ಹೀಗೆ ಅಥವಾ ಅಜ್ವೈನ್ ಇರ್ಬೋದು, ಇದ್ರದ್ದೆಲ್ಲ ನೀರ್ ಮಾಡ್ಕೊಂಡು ಕುಡಿಯೋಂಥದ್ದು, ಅದೆಲ್ಲ ಖಂಡಿತವಾಗ್ಲೂ ಓಕೆ. ಅದೆಲ್ಲ ಎಬ್ಸಾರ್ಬ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಏನ್ ಟ್ರಕ್ ಕೆಲಸ ಏನಿದೆ, ನಮ್ಮ ಕರಳಿಂದ ಒಳಗಡೆ ಬ್ಲಡ್ಡಿಗೆ ತಗೊಂಡೋಗೋ ಕೆಲಸ ಏನಿದೆ, ಅವುಗಳು ಫಾಸ್ಟಾಗಿ ಮಾಡೋಕ್ಕೆ ಸಾಧ್ಯ ಇದೆ. ಹೀಗೆ ಪೇಯಗಳನ್ನ ಇನ್ನು ಜೊತೆಗೆ ಜ್ಯೂಸ್, ತುಂಬಾ ಜನರಿಗೆ ಈಗ ಕಾಫಿ ಟೀ ಜೊತೆಗೆ ಇನ್ನು ಕೆಲವರಿಗೆ ಏನು ಅಂತಂದ್ರೆ ಬೆಳಗಿನ ಉಪಹಾರ ಅಂದ ತಕ್ಷಣ ಜ್ಯೂಸ್ ಬೇಕು ಅಂತ ಒಂದು ಕೆಲವರಿಗಿರತ್ತೆ. ಸೊ ಈ ಜ್ಯೂಸ್ ಆಕ್ಚುಲಿ ಅಗೇನ್ ಏನಾಗುತ್ತೆ, ಶುಗರ್ ಲೆವೆಲ್ಸ್ ಅನ್ನ ಜಾಸ್ತಿ ಮಾಡೋಂಥದ್ದು, ಆ ಥರದಲ್ಲಿ ಆ ಫಾರ್ಮ್ಯಾಟ್ ಅಲ್ಲಿ ನಮ್ಮ ದೇಹಕ್ಕೆ ಹಾನಿ ಮಾಡೋಂಥದ್ದು. ಯಾಕೆಂದ್ರೆ ಒಂದೆರಡು ದಿವಸ ನೀವು ಜ್ಯೂಸ್ ಕುಡಿದ್ರೆ ಏನೂ ಆಗಲ್ಲ, ಬಟ್ ತುಂಬಾ ಹಲವಾರು ಸಮಯಗಳು ಆ ಥರನೇ ಕಂಟಿನ್ಯೂ ಮಾಡಿದಾಗ ಇದ್ದಕ್ಕಿದ್ದಂಗೆ ಶುಗರ್ ಸ್ಪೈಕ್ ಆಗೋಂಥದ್ದನ್ನ ನಾವು ಗಮನಿಸ್ಬೋದು. ಜೊತೆಗೆ ನಮ್ಮ ದೇಹಕ್ಕೆ ಬೇಕಾಗುವ ಈಗ ಜ್ಯೂಸ್ ಕುಡಿದಾಗ ಏನಾಗುತ್ತೆ, ನಾರಿನಾಂಶ ಇರಲ್ಲ ಜ್ಯೂಸಲ್ಲಿ, ಸೊ ಆವಾಗ್ಲೂ ನಮ್ಮ ದೇಹಕ್ಕೆ ಸಮಸ್ಯೆ ಆಗುತ್ತೆ. ಸೊ ಆ ದೃಷ್ಟಿಯಿಂದ ಜ್ಯೂಸನ್ನ ಅವಾಯ್ಡ್ ಮಾಡೋದು ತುಂಬಾ ಒಳ್ಳೇದು. ಸೊ ಜ್ಯೂಸು, ಕಾಫಿ, ಟೀ ಇವುಗಳನ್ನ ನಾವು ನಮ್ಮ ತಿಂಡಿಗಳಲ್ಲಿ ಅವಾಯ್ಡ್ ಮಾಡ್ಬೇಕಾಗಿರೋಂಥದ್ದು. ಸೊ ಕಷಾಯ ಹಾಲನ್ನ ಜೀರ್ಣ ಮಾಡ್ಕೊಳಕ್ ಸಾಧ್ಯ ಇದೆ ಅಂತಂದ್ರೆ ಕಷಾಯ ಖಂಡಿತವಾಗ್ಲೂ ಆ ಸಂದರ್ಭದಲ್ಲಿ ಸ್ವೀಕರಿಸ್ಬೋದು. ಅಗೇನ್ ತುಂಬಾ ಸ್ವೀಟ್ ಆಗಿರ್ಬಾರ್ದು. ನಾವು ಯೂಶಲಿ ಹೇಳ್ತೀವಿ, ಏನ್ ನಾವು ಮೇಲಿಂದ ಬಳಸ್ತೀವೋ, ಈಗ ಸಕ್ಕರೆ ಇರ್ಬೋದು, ಬೆಲ್ಲ ಇರ್ಬೋದು, ಅವುಗಳು ದೇಹಕ್ಕೆ ಬೇಕಾಗಿರಲ್ಲ, ಕೇವಲ ನಮ್ಮ ನಾಲ್ಗೆ ರುಚಿ ಮಾತ್ರ.
ಈವನ್ ತಗೊಳ್ಳೇಬೇಕು ಅಂತಂದಾಗ ಕಡಿಮೆ ಬಳಸಿ, ಜಾಸ್ತಿ ಅತಿಯಾಗಿ ಬಳಸೋದು ಒಳ್ಳೇದಲ್ಲ. ಯಾಕೆಂತಂದ್ರೆ ಈಗ ನಮಗೆ ಆಕ್ಟಿವಿಟಿ ಇಲ್ಲ. ಈಗ ನೀವು ಮೊದ್ಲಿನ ಕಾಲಕ್ಕೆ ಕಂಪೇರ್ ಮಾಡಿದಾಗ, ಈಗ ಒಂದು 50-60 ವರ್ಷಕ್ಕೆ ಹಿಂದಕ್ಕೆ ಕಂಪೇರ್ ಮಾಡಿದಾಗ ಆ ಸಂದರ್ಭದಲ್ಲಿ ಆ ದಿನಗಳಲ್ಲಿ ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿ ಇತ್ತು. ಇವಾಗಿನ ಹಳ್ಳಿನ ಕಂಪೇರ್ ಮಾಡಿದಾಗ್ಲೂ ಹಳ್ಳಿಯ ಜನರಿಗಾದ್ರೂ ಆಕ್ಟಿವಿಟಿ ತುಂಬಾ ಕಮ್ಮಿ. ಯಾಕೆಂತಂದ್ರೆ ನಮ್ಗೆ ತುಂಬಾ ಮೆಷಿನ್ಸ್ಗಳೆಲ್ಲ ಬಂದಿದೆ. ಮೊದ್ಲಿನ ಕಾಲದಲ್ಲಿ ಹೆಂಗಿತ್ತು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು ಅಂದ್ರೆ ನಾವು ತುಂಬಾ ನಡೀತಿದ್ವಿ. ಬಟ್ ಇವಾಗ ನಮ್ಮ ಆಕ್ಟಿವಿಟಿ ತುಂಬಾ ಕಮ್ಮಿ ಇರೋ ಕಾರಣ ಈ ತರ ಜಾಸ್ತಿ ಸಿಹಿ ಪದಾರ್ಥಗಳನ್ನ ಸ್ವೀಕರಿಸೋದು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೇದಲ್ಲ. ಅದ್ರನ್ನ ಮಿತವಾಗಿ ಬಳಸ್ಬೇಕಾಗಿರೋಂಥದ್ದು. ಇನ್ನು ಜೊತೆಗೆ ಇನ್ನು ಕೆಲವರಿಗೆ ಸ್ಮೂದಿ ಅಭ್ಯಾಸ ಇದೆ. ಈಗ breakfast ಅಂದ ತಕ್ಷಣ ಸ್ಮೂದಿ ಕುಡಿಯಂಥದ್ದು, ಅದು ಬ್ಯಾಲೆನ್ಸ್ಡ್ ಆಗಿದ್ದಾಗ, ಅಂದ್ರೆ ಅದರಲ್ಲಿ ಪ್ರೋಟೀನ್ಸ್ ಇರಬೇಕು, ಫೈಬರ್ಸನ್ನ ಸ್ಟ್ರೈನ್ ಮಾಡದೆ, ಅಂದ್ರೆ ಅದನ್ನ ಅರ್ಸದೆ ಹಂಗೆ ಕುಡಿಯೋದು, ಅದೆಲ್ಲ ಖಂಡಿತವಾಗ್ಲೂ ಓಕೆ. ಒಂದು ಬ್ಯಾಲೆನ್ಸ್ಡ್ ಆಗಿದ್ರೆ ಸ್ಮೂತಿ ಫಾರ್ಮಲ್ಲಿ ಕುಡಿಯೋದು ಒಳ್ಳೇದೇನೆ. ಅಗೇನ್ ಯಾರು ಅಂತ ಹೇಳೋದು ಇಂಪಾರ್ಟೆಂಟ್, ಎಷ್ಟು ಅಂತ ಇಂಪಾರ್ಟೆಂಟ್ ಆಗತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಮಕ್ಕಳಿಗೆ ಮಾಮೂಲಿ ದೋಸೆ ಜೊತೆಲಿ ಒಂದ್ ಗ್ಲಾಸ್ ಸ್ಮೂದಿ ಕೊಡ್ತೀರಾ ಅಂತಂದ್ರೆ ಖಂಡಿತವಾಗ್ಲೂ ಓಕೆ. ಅದೇ ನಿಮ್ಗೆ ಏನೋ ಇದು ಇಲ್ಲ ನಾನು ತೂಕ ಕಮ್ಮಿ ಮಾಡ್ಕೋಬೇಕು ಅಂತ ಸಂದರ್ಭದಲ್ಲಿ, ನಾವು ಈಗ ವೆಯ್ಟ್ ಗೇನ್ ಅಂತ ಸಂದರ್ಭದಲ್ಲಿ ಸ್ಮೂದೀಸ್ ತುಂಬಾ ಹೆಲ್ಪ್ ಆಗುತ್ತೆ. ಅಥವಾ ಈ ತರ ನೀವು ಬ್ಲೆಂಡ್ ಮಾಡಿ ತಗೊಳ್ಳೋಂಥದ್ದು ಹೆಲ್ಪ್ ಮಾಡುತ್ತೆ. ಯಾಕೆಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಆರೆಂಜ್ ಅಂತ ತಗೊಂಡಾಗ ನಾವು ಬರೀ ಆರೆಂಜ್ ತಿನ್ನೋದು ಅಂತಂದ್ರೆ ಒಂದ ಎರಡ ತಿನ್ಬೋದು. ಅದೇ ನೀವು ಒಂದು ಗ್ಲಾಸ್ ಆರೆಂಜ್ ಜ್ಯೂಸ್ ಅಂತ ಅಂದ್ರೆ ಸಾಲಿಡ್ ಆಗಿ ಕುಡಿತೀರಾ ಅಂತಂದ್ರೆ 4-5 ಆರೆಂಜ್ ಬೇಕು ಒಂದು ಜ್ಯೂಸ್ ಒಂದ್ ಗ್ಲಾಸ್ ಆಗಕ್ಕೆ. ಸೊ ಅವಾಗ ಏನಾಯ್ತು, ನಿಮ್ಗೆ ಜಾಸ್ತಿ ತಿನ್ನಕ್ ಸಾಧ್ಯ ಇದೆ, ಜಾಸ್ತಿ ಸ್ವೀಕರಿಸಕ್ ಸಾಧ್ಯ ಇದೆ. ಸೊ ಅದು ವೆಯ್ಟ್ ಗೇನ್ ಸಂದರ್ಭದಲ್ಲಿ ಉಪಯೋಗ ಆಗುತ್ತೆ. ಆದ್ರೆ ವೆಯ್ಟ್ ಲಾಸ್ ಇರಬೇಕು ಅಥವಾ ಬಾಡಿ ಮೇಂಟೈನ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಈ ತರ ಸ್ಮೂದೀಸ್ ಆಪ್ಷನ್ಸ್ ಅಲ್ಲ. ಬರೀ ಸ್ಮೂದೀಸ್ ತಗೋತೀನಿ ಅಂತಂದ್ರೆ ಅದು ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಕ್ವಾಂಟಿಟಿ ಮೇಲೆ ನಿಗಾ ಇರಬೇಕು. ಆವಾಗ ಈ ತರ ಪೇರ್ ಮಾಡ್ಕೋಬಹುದು. ಇನ್ನು ಕೆಲವೊಂದು ಈಗ ಪ್ರೋಟೀನ್ಸಿಗೋಸ್ಕರ ಪ್ರೋಟೀನ್ ಶೇಕ್ಗಳನ್ನ ಪೇರ್ ಮಾಡೋದು ಅದು ಖಂಡಿತ ಓಕೆ. ಬಟ್ ಅಗೇನ್ ಕ್ವಾಂಟಿಟಿ ತುಂಬಾ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್ ಸತ್ತು ಡ್ರಿಂಕ್ ಅಂತ ಮಾಡ್ತಾರೆ. ಈಗ ಉತ್ತರ ಭಾರತದಲ್ಲಿ ಸ್ವಲ್ಪ ಜಾಸ್ತಿ ಸತ್ತುನ ಬಳಕೆ ಮಾಡ್ತಾರೆ, ಅಥವಾ ಸತ್ತು ಮಾವು ಗಂಜಿ ನಾವೀಗ ಬಳಸೋಂಥದ್ದು, ಅಥವಾ ಇನ್ನು ಬೇರೆ ಬೇರೆ ಹುರಿದ ಕಾಳುಗಳ ಪೌಡರ್ ಮಾಡಿಟ್ಕೊಂಡು ಅದ್ರದ್ದು ಗಂಜಿ ತರ ಮಾಡ್ಕೊಳ್ಳೋಂಥದ್ದು. ಸೊ ಅದ್ರದ್ದು ಕ್ವಾಂಟಿಟಿ ತುಂಬಾ ಇಂಪಾರ್ಟೆಂಟ್, ಅದು ಖಂಡಿತವಾಗ್ಲೂ ದೇಹಕ್ಕೆ ಪೂರಕನೇ. ಸೊ ಅದನ್ನ ಮಾಮೂಲಿ ತಿಂಡಿ ಜೊತೆಲಿ ಮಿಕ್ಸ್ ಮಾಡ್ಬೋದು ಅಂತಂದ್ರೆ ಮಾಡ್ಕೋಬೋದು. ಬಟ್ ನಿಮ್ಮ ಗೋಲ್ ಮೇಲೆ ಡಿಸೈಡ್ ಮಾಡಬೇಕು ಕ್ವಾಂಟಿಟಿ. ನಿಮಗೆ ವೆಯ್ಟ್ ಲಾಸ್ ಬೇಕಾ, ವೆಯ್ಟ್ ಗೇನ್ ಬೇಕಾ, ಓವರ್ ಆಲ್ ನಿಮ್ಗೆ ಜೀರ್ಣ ಎಷ್ಟು ಮಾಡ್ಕೊಳಕ್ ಸಾಧ್ಯ ಇದೆ ಅದ್ರ ಮೇಲೆ ಡಿಸೈಡ್ ಮಾಡೋಂಥದ್ದು. ಸೊ ಓವರ್ ಆಲ್ ನೀವು ಯಾವುದೇ ಪೇಯಗಳನ್ನ ಸ್ವೀಕರಿಸ್ಬೇಕಾದ್ರೂ ಅದು ದೇಹಕ್ಕೆ ಒಂದು ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಜೊತೆಗೆ ಈಗ ಕಾಫಿ, ಟೀ, ಜ್ಯೂಸ್ ಇದು ಮೂರರ ಬಗ್ಗೆ ಗಮನ ಕೊಡಬೇಕು ನೀವು ಯಾವಾಗ ಸ್ವೀಕರಿಸ್ತೀರಾ ಅಂತ. ನಾವು ಯೂಶಲಿ ಕಾಫಿ ಟೀ ಹೇಳ್ತೀವಿ, ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದ್ರೂ ಗ್ಯಾಪ್ ಕೊಡಬೇಕು ತಿಂಡಿ ಆದ್ಮೇಲೆ, so that nutrients better absorption ಆಗುತ್ತೆ ಅಂತ.
ಹೀಗೆ ಊಟ ತಿಂಡಿ ಜೊತೆಲಿ ಕಾಫಿ ಟೀ ಕುಡಿದಾಗ ನೀವು ಎಷ್ಟೇ ಚೆನ್ನಾಗಿರೋ breakfast ತಿಂದ್ರೂ ನಿಮ್ಮ ಎಬ್ಸಾರ್ಪ್ಷನ್ ಕಮ್ಮಿ ಆಗಿರುತ್ತೆ. ಸೊ ಮ್ಯಾಕ್ಸಿಮಮ್ ಎಬ್ಸಾರ್ಪ್ಷನ್ ಬೇಕು ಅಂತಂದ್ರೆ ಜೊತೆಗೆ ಏನ್ ಪೇರ್ ಮಾಡ್ತೀರಾ ಅದ್ರ ಬಗ್ಗೆ ಗಮನ ಕೊಡೋದು ತುಂಬಾ ಅನಿವಾರ್ಯ.